ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ.
ಟಿಪ್ಪಣಿ ತಯ್ಯಾರ ರೈತರ ಟಿಪ್ಪಣಿ ತಯಾರಿಸಲು ನಲವತ್ತು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿ ರೈತರಿಂದ ಹಣ ಸುಲಿಗೆ ಮಾಡುತ್ತಿರುವ ಸರ್ವೆ ಗುಂಡ ಅಧಿಕಾರಿಗಳಿಗೆ ಧಿಕ್ಕಾರ.
ನೀವು ನೋಡ್ತಾ ಇದ್ದೀರಾ ನಮ್ಮ ಜನವಾಣಿ Kannada YouTube news channel. Channel ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ.
ಟಿಪ್ಪಣಿ ತಯಾರಿಗಾಗಿ ಹಣ ವಸೂಲಿ ಮಾಡಲಿಕ್ಕೆ ನೀರಪ್ಪಂದಲ್ಲ, ಇವರಪ್ಪಂದಲ್ಲ.
ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವು ಗಮನಿಸ್ಬೋದು.
ರೈತರ ಜಮೀನು ಅಳತೆಗಾಗಿ ಟಿಪ್ಪಣಿ ಹೆಸರಿನಲ್ಲಿ ಹಣ ಸುಲಿಗೆ ಮಾಡಕ್ಕೆ ಇವ್ರ ಅವ್ವಂದಲ್ಲ, ಇವ್ರ ಅವ್ವಂದಲ್ಲ.
ಬಂಧುಗಳೇ, ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ದಲ್ಲಿ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ.
ರೈತರ ಜಮೀನ್ ಟಿಪ್ಪಣಿಗಾಗಿ ಹಣ ಸುಲಿಗೆ ಮಾಡುತ್ತಿರುವ ಗುಂಡಾ ಸರ್ವೆ ಅಧಿಕಾರಿಗಳಿಗೆ ಧಿಕ್ಕಾರ.
ಆ ವರದಿ ಏನಂತಂದರೆ, ಕರ್ನಾಟಕ ಪ್ರಾಂತ ರೈತ ಸಂಘ ಕಲಬುರಗಿ ವತಿಯಿಂದ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಸನ್ಮಾನ್ಯ ಪ್ರಿಯಾಂಕ ಖರ್ಗೆಜಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ I T B T ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮತ್ತು ಸಹಾಯಕ ಕೃಷಿ ನಿರ್ದೇಶಕರು, ಕೃಷಿ ಇಲಾಖೆ ಕಾಳಗಿ ಇವರಿಗೆ ಮತ್ತು ಪ್ರಧಾನ ವ್ಯವಸ್ಥಾಪಕರು, ಇಸ್ಕೋ Tokyo insurance payment limited company ಕಲಬುರಗಿಯವರಿಗೆ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಯ ರೈತರಿಗೆ ಮುಂಗಾರು ಬಿತ್ತನೆಗೆ ಬೀಜ, ರಸಗೊಬ್ಬರ ಖರೀದಿಗೆ ಆಸರೆಯಾಗಲಿ ಬೆಳೆ ವಿಮೆಯ ಹಣ ಬಿಡುಗಡೆ ಮಾಡಲು ರೈತ ಸಂಘ ಒಂದು ಆಗ್ರಹಿಸಿ ಈ ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ.
ಸರ್ವೆ ಅಧಿಕಾರಿಗಳ ಅಪ್ಪಂದಲ್ಲ, ಇವರಪ್ಪಂದಲ್ಲ. ಪತ್ರಿಕೆ ನಡೆಸಲಿಕ್ಕೆ ಸರ್ವೆ ಅಧಿಕಾರಿಗಳ ಅಪ್ಪಂದಲ್ಲ, ಇವರಪ್ಪಂದಲ್ಲ. ರೈತರ ಸೊತ್ತು, ರೈತರ ಸೊತ್ತು, ರೈತರ ಸೊತ್ತು, ರೈತರ ಸೊತ್ತು, ರೈತರ ಹಕ್ಕು, ರೈತರ ಹಕ್ಕು, ಪ್ರಜಾಪ್ರಭುತ್ವದ ನಮ್ಮಯ ಹಕ್ಕು, ನಮ್ಮಯ ಹಕ್ಕು, ಪ್ರಜಾಪ್ರಭುತ್ವದ ನಮ್ಮಯ ಹಕ್ಕು, ನಮ್ಮಯ ಹಕ್ಕು.
ಈ ಒಂದು ಮನವಿ ಪತ್ರದಲ್ಲಿ ಅನೇಕ ವಿಷಯಗಳನ್ನು ಈಗಾಗಲೇ ಈ ಒಂದು ವಿಡಿಯೋದಲ್ಲಿ ರಾಜ್ಯ ಇವತ್ತು ಸಂಘಟನೆಯ
ರೈತರ ಪಾಣಿ ತಿದ್ದುಪಡಿಗಾಗಿ ಅಲೆದಾಡಿಸುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ತಿದ್ದುಪಡಿಗಾಗಿ ಅಲೆದಾಡಿಸುವುದು ಬೇಡವ ಬೇಡ, ಬೇಡವ ಬೇಡ.
ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಶರಣಬಸಪ್ಪ ಮಮಶೆಟ್ಟಿಯವರು ತಾವು ಸವಿಸ್ತರವಾಗಿ ಈ ಒಂದು ತಮ್ಮ ಬಾ ಮಾತನಾಡುವ ಅಂದರೆ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ.
ತಿದ್ದುಪಡಿಗಾಗಿ ರೈತರನ್ನು ಸತಾಯಿಸುವುದು ಬೇಡವ ಬೇಡ, ಬೇಡವ ಬೇಡ. ರೈತರ ಗೋಳ ಕೇಳಲೇಬೇಕು.
ತಾವೆಲ್ಲ ಗಮನಿಸಬಹುದು ತಿಳ್ಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ.
ರೈತರ ಗೋಳನ್ನು ಕಡೆಗಣಿಸುತ್ತಿರುವ ಸರ್ವೆ ಅಧಿಕಾರಿಗಳಿಗೆ ಧಿಕ್ಕಾರ.
ಈ ಒಂದು ವರದಿ ಕೊಟ್ಟವರು ಶರಣಬಸಪ್ಪ ಮಮಶೆಟ್ಟಿ, ಜಿಲ್ಲಾಧ್ಯಕ್ಷರು, ಕೆ ಪಿ ಆರ್ ಎಸ್ ಕಲಬುರಗಿಯವರು ಒಂದು ವರದಿಯನ್ನು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಸಂಘ ಜಿಂದಾಬಾದ್, ಸಂಘ ಜಿಂದಾಬಾದ್.
ಅವರಿಗೆ ಧನ್ಯವಾದಗಳು.
ವಿಮೆ ಹಣ ರೈತರ ಬಿತ್ತನೆಗಾಗಿ ಸಹಾಯ ಆಗಲೇಬೇಕು. ಮುಂಗಾರು ಬಿತ್ತನೆಗಾಗಿ ರೈತರ ಬೆಳೆ ವಿಮೆ ಹಣ ರೈತರಿಗೆ ಸಹಾಯ ಆಗಲೇಬೇಕು. ಮುಂಗಾರು ಬಿತ್ತನೆಗಾಗಿ ಬೆಳೆ ವಿಮೆ ಹಣ ರೈತರ ಖಾತೆಗೆ ಜಮಾ ಮಾಡಲೇಬೇಕು. ಟೋಕಿಯೋ ಇನ್ಸೂರೆನ್ಸ್ ಕಂಪನಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರ ನೆರವಿಗೆ ಬರಲೇಬೇಕು. ಒಂದು ಇವತ್ತು ನಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ರೆ ಸರ್, ಮುಖ್ಯವಾಗಿರುವಂಥದ್ದು ಈಗ ಆಲ್ರೆಡಿ ಮೇ ಇಪ್ಪತ್ತ ಎರಡನೇ ತಾರೀಕಿನಲ್ಲಿ ಇದೆ. ಇಪ್ಪತ್ತೆರಡನೇ ತಾರೀಕು ಆಯ್ತು ಅಂತಂದ್ರೆ ಈಗ ಬಹುತೇಕ ಹವಾಮಾನ ಇಲಾಖೆ ಪ್ರಕಾರ ಈ ವರ್ಷ ಜೂನ್ ಮೊದಲನೇ ವಾರದಲ್ಲೇ ಮಳೆ ಸಂಪೂರ್ಣ ಇದೆ ಅಂತಕ್ಕಂಥ ಒಂದು ವರದಿ ಕೂಡ ಈಗ ಆಲ್ರೆಡಿ ಬಂದಿದೆ. ಹಾಗಾಗಿರೋ ಈ ವರ್ಷ ಮಳೆಗಾಲ ಕೂಡ ಇದೆ. ನಾವು ಕೇಳಕ್ಕೆ ಬಯಸ್ತಾ ಇದ್ದೀನಿ ಏನು ಅಂತ ಕೇಳಿದ್ರೆ, ಈಗ ಆಲ್ರೆಡಿ ನಮ್ಮ ಕರ್ನಾಟಕ ರಾಜ್ಯದ ತೊಗರಿಯ ನಾಡು ಕಲಬುರಗಿ ಜಿಲ್ಲಾ, ಅದರಲ್ಲಿ ಗುಲ್ಬರ್ಗಾ ಜಿಲ್ಲೆಯಲ್ಲಿ ತೊಗರಿಯ ನಾಡಿನಲ್ಲಿ ತೊಗರಿ ಬೆಳೆಗಾರರು ರೈತರು ಈಗಾಗಲೇ ಅದ ಅನಾವೃಷ್ಟಿ ಅತಿವೃಷ್ಟಿಯಿಂದ ಸಂಕಷ್ಟಕ್ಕೊಳಗಾಗಿ.
ಇದ್ರೆ ಕೈ ಬಂದ ತುತ್ತನ್ನ ಬಾಯಿಗೆ ಬರಲಾರ್ದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರಿಹಾರ ಘೋಷಣೆ ಮಾಡಬೇಕು ಅಂತ ಬೆಳಗಾವಿ ಅಧಿವೇಶನ ಮತ್ತು ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಅಧಿವೇಶನದಲ್ಲೂ ಕೂಡ ಚರ್ಚೆ ಆಗಿದೆ. ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಸ್ವತಃ ರೈತ ಸಂಘದ ಜೊತೆಗೆ ಮೀಟಿಂಗ್ ಅನ್ನ ಮಾಡಿ ಸ್ವತಃ ಅವರಂತ ಏನಂತ ಹೇಳ್ಕೊಂಡಿದ್ರು ಅಂತ ಕೇಳಿದ್ರೆ, ವರದಿ ತರಿಸ್ಕೊಂಡು ಇವತ್ತು ಬೆಳೆ ವಿಮೆ ಹಣ ಮತ್ತೆ ಪರಿಹಾರನ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಪರಿಹಾರ ಬೆಳೆ ವಿಮೆ ಹಣ ಆರ್ನೂರು ಕೋಟಿ ರೂಪಾಯಿ ಹಣವನ್ನ ಘೋಷಣೆ ಮಾಡಿದ್ದನ್ನ ನಾವೆಲ್ಲ ರೈತ ಸಂಘಟನೆಗಳನ್ನ ರೈತರನ್ನ ಸ್ವಾಗತ ಮಾಡಿ. ಆದ್ರೆ ಇವತ್ತೇನಾಗಿದೆ ಪರಿಸ್ಥಿತಿ, ಆರ್ನೂರು ಕೋಟಿ ರೂಪಾಯಿನ ಘೋಷಣೆ ಮಾಡಿದ ನಂತರ ಎಪ್ಪತ್ತಾರು ಕೋಟಿ ರೂಪಾಯಿ ಜೂನ್ ಇಪ್ಪತ್ತೊಂದನೇ ತಾರೀಕಿಗೆ ಇವತ್ತನ್ನ ಹಣ ಬಿಡುಗಡೆ ಮಾಡಿದೆ. ಅದರಲ್ಲಿ ನೂರ ಹನ್ನೆರಡು ಕೋಟಿ ರೂಪಾಯಿ ಈಗಾಗಲೇ ಹಣವನ್ನ ಡಿ ಸಿ ಹೆಡ್ಡಿನಲ್ಲಿ ಇದೆ. ಹಾಗಾಗಿರೋದ್ರಿಂದ ಇನ್ನೂ ನಾಲ್ಕು ನೂರ ಹನ್ನೆರಡು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಬೇಕು. ಇನ್ಸೂರೆನ್ಸ್ ಇಫ್ಕೋ ಟೋಕಿಯೋ ಇನ್ಸೂರೆನ್ಸ್ ಕಂಪನಿ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮೂವರು ಸೇರಿ ಮೂವರದು ಪಾಲುದಾರಿಕೆ ಇರ್ತಕ್ಕಂಥ ಇನ್ಸೂರೆನ್ಸ್ ಹಣ. ಹಾಗಾಗಿರೋದ್ರಿಂದ ನಮ್ಮ ರೈತರಿಗೆ ಮುಂಗಾರು ಬಿತ್ತನೆ ಪ್ರಾರಂಭ ಆಗಲಿಕ್ಕೆ ರೈತರಂತರ ಬೀಜ, ಗೊಬ್ಬರ, ಪುಕ್ಕ, ಲಾಗೋಡಿಯನ್ನ ಎಲ್ಲ ಒಂದು ತಯಾರಿಯಲ್ಲಿ ಸಿದ್ಧತೆಯಲ್ಲಿ ರೈತರಿದ್ದಾರೆ. ಆ ಕಾರಣಕ್ಕಾಗಿ ನಾವು ಕೇಳಕ್ಕೆ ಬಯಸ್ತೀವಿ, ಮೇ ಮೂವತ್ತರ ಒಳಗಾಗಿ ರೈತರಿಗೆ ಬೆಳೆ ವಿಮೆ ಹಣ ಆ ರೈತರ ಖಾತೆಗೆ ಹಾಕ್ಬೇಕು. ಹಾಕಿದ್ರು ಅಂತಂದ್ರೆ ಆ ಮುಂಗಾರು ಬಿತ್ತನೆಗೆ ಆ ರೈತರಿಗೆ ಆಸರೆ ಆಗ್ತಕ್ಕಂಥ ಮಾತನ್ನ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತೆ ಇಫ್ಕೋ ಟೋಕಿಯೋ ಕಂಪನಿ ಇವತ್ತು ಒತ್ತಾಯನ ನಿಮ್ಮ ಮೂಲಕನ ಒತ್ತಾಯನ ಮಾಡ್ತಾ ಇದ್ವಿ. ಈ ಮನವಿ ಪತ್ರನ ತಾವು ದಯವಿಟ್ಟು ಕಳಿಸ್ಕೊಡ್ಬೇಕು ಅಂತಕ್ಕಂಥ ವಿನಂತಿಯನ್ನ ನಾವು ಮಾಡಕ್ಕೆ ಬಯಸ್ತಾ ಇದೀವಿ ಅಂತಕ್ಕಂಥ ಮಾತನ್ನ ನಾವು ಹೇಳಕ್ಕೆ ಬಯಸ್ತೀವಿ. ತಾವು ಒಬ್ಬ ರೈತನ ಕುಟುಂಬದಿಂದ ಬಂದಿರತಕ್ಕಂಥ ಭಾವಿಸಿ ಅದನ್ನ ರೈತರ ನೆರವಿಗೆ ಧಾವಿಸ್ತಕ್ಕಂಥ ಒಂದು ಪ್ರಯತ್ನ ತಾವು ಮಾಡಬೇಕು ಅಂತಕ್ಕಂಥ ಮನ ಮನವಿಯನ್ನು ನಿಮ್ ಜೊತೆ ಮಾಡ್ತಾ ಇದೀವಿ. ನಂಬರ್ ಒನ್. ನಂಬರ್ ಎರಡನೇದಾಗಿ ಇನ್ನೊಂದು ಏನ್ ಕೇಳ ತಕ್ಷಣ ಅದನ್ನ ಸೆಟ್ಲ್ ಮಾಡ್ತಕ್ಕಂಥ ಒಂದು ಪ್ರಯತ್ನ ಇಲ್ಲಿ ಇದು ಕುಡಿ ಅದಾವ್ರು ಅದನ್ನು ದಯವಿಟ್ಟು ಆ ರೀತಿಯನ್ನ ತಕ್ಷಣನೇ ಸೆಟ್ಲ್ ಮಾಡಿಕೊಡ್ಬೇಕು ಅಂತಕ್ಕಂಥ ವಿನಂತಿಯನ್ನ ನಾನು ಮಾಡ್ತೀನಿ. ಸರ್ಕಾರ ಕಳ್ಸಿಕೊಡೋದು ನಿಮ್ ಕೈಯಲ್ಲಿಲ್ಲ ಪಾಪ ಅದು. ಇನ್ನ ಇನ್ನ ಈ ಸೌಳಿಗೆ ಸಂಬಂಧಪಟ್ಟಂಗೆ ಇರ್ತಕ್ಕಂಥದ್ದು ಇದನ್ನ ಇದನ್ನ ಐವತ್ತೆಂಟು ಐಟಮ್ಸ್ ಕೊಡ್ರಿ ಗೌಡ್ರೆ, ಶೆಟ್ಟಿ ದಿಲೀಪ್ ಬರ್ರಿ. ಹೀಗಾಗಿರೋದ್ರಿಂದ ಅದನ್ನ ಅವ್ರವ್ರ ಅರ್ಜಿಗಳನ್ನ ಅವ್ರವ್ರ ಕೈಲಿ ಕೊಡಿಸ್ಬೇಕು ಅಂತೇಳಿ ನಾವು ಇದು ಮಾಡ್ತೇವೆ ಹೇಳ್ತೀರಿ. ಆಮೇಲೆ ಇನ್ನು ನೀ ಮುಗಿದ ಶರ್ಟ್ ಹಿಡಿದು ಕೋಳಿ ಮುಂದೆ ದಾಳಿ ಹಾಕಿ ಜಗಳ ಹಚ್ಚತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದ. ಅದಕ್ಕಿಂತ ಮುಂಚಿತವಾಗಿ ನೀವು ಹೆಂಗೆ ಅದನ್ನು ಮಂಗಳಗಿರಿ ಹೆಂಗ್ ಸಮಸ್ಯೆ ಬಗೆಹರಿಸಕ್ಕೆ ಪ್ರಯತ್ನ ಪಡ್ತೀರೋ, ಬೇರೆ ಕಡೆ ಸಮಸ್ಯೆ ಬಗೆಹರಿಸಕ್ಕೆ ಪ್ರಯತ್ನ ಪಡ್ತೀರೋ, ಹಂಗೆ ರಟ್ಗಲ್ ರೈತರ ಹಣಾದಿನೂ ಕೂಡ ಸರ್ಕಾರದ ಕೂಡ ಒಂದು ಡೈರೆಕ್ಷನ್ ಇದೆ. ರೈತರ ಹಣಾದಿಯನ್ನ ತಕ್ಷಣನೇ ಕ್ಲಿಯರ್ ಮಾಡಿಕೊಡ್ಬೇಕು, ಆ ರೈತರಿಗೆ ಸತಾಯಿಸಬಾರ್ದು, ಆ ಹಣಾದಿಯನ್ನ ದಾರಿ ಕ್ಲಿಯರ್ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ರಾಜ್ಯ ಸರ್ಕಾರದ ಒಂದು ಡೈರೆಕ್ಷನ್ ಇದೆ. ಕೃಷ್ಣ ಬೈರೇಗೌಡ ಅವರು ಕೂಡ ದಿನನಿತ್ಯ ಹೇಳ್ತಾ ಇದ್ದಾರೆ.
ಹಾಗಾಗಿ ಅದೆಲ್ಲ ನಿಮಗೂ ಗೊತ್ತಿದೆ. ಆ ಕಾರಣಕ್ಕಾಗಿ ಆ ರೈತರಿಂದ ನೀವು ಕಾಪಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಇದೀವಿ. ಇಲ್ಲಾಂದ್ರೆ ನಾಳೆ ಗಲಾಟೆ ಆಯ್ತು ಅಂದ್ರೆ ಮತ್ತೆ ನೀವು ಕೇಸ್ ಮಾಡ್ಬೇಕಾದಂತ ಪರಿಸ್ಥಿತಿ ಬರ್ತದ. ಆ ಮುಕ್ತವಾದ ರೈತರನ್ನ ಮಾಡಿ ಉಣ್ಬೇಕಾ ಏನಿದೆ ನಿಮ್ ತಹಸೀಲ್ ಕಚೇರಿ ಅಲ್ಲೇದಾಡ್ಬೇಕಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದ. ಆ ರೈತರ ಹಿತನ್ನ ಕಾಪಾಡ್ತಕ್ಕಂಥದ್ದು, ಆ ರೈತರ ಮಾನವೀಯತೆ ದೃಷ್ಟಿಕೋನದಿಂದ ತಾವು ಪ್ರಯತ್ನನ ಮಾಡಕ್ಕೆ ಮುತುವರ್ಜಿ ವಹಿಸಿ ಆ ಸರ್ವೆ ಅಧಿಕಾರಿಗಳಿಗೆ ಯಾವಾಗ ಮಾತಾಡಿ ಯಾವಾಗ ಕಳ್ಸಿಕೊಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ಬೇಕು ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ತಾ ಇದ್ದೀನಿ. ನಮ್ಗೆ ಯಾವಾಗ ಕಳ್ಸಿಕೊಡ್ತೀರಿ?
ಸರ್, ಸರ್ವೆ ಅಧಿಕಾರಿ ನಾನು ಮ್ಯಾಕ್ಸಿಮಮ್ ಫಾರ್ಟಿ ಏಟ್ ಅವರ್ಸ್ ಹೇಳ್ತೀನಿ. ಆದ್ರೆ ಫಾರ್ಟಿ ಏಟ್ ಅವರ್ಸ್ ನನಗೆ ಇಷ್ಟ ಇಲ್ಲ, ಟ್ವೆಂಟಿ ಫೋರ್ ಅವರ್ಸ್ ನಾನು ಟೈಮ್ ಅಷ್ಟೇ ಮಾಡ್ತೀನಿ ಸರ್, ಮಾಡ್ತೀನಿ ಸರ್, ಮಾಡ್ತೀನಿ ಸರ್, ಮಾಡ್ತೀನಿ ಮಾಡ್ತೀನಿ.
ನೀವು ಅಟ್ ಮಾಡಿದ್ರೆ ನೀವು ನೀವು ಅಟ್ ಮಾಡಿದ್ರೆ ಪುಣ್ಯ ಬರ್ತದೆ. ಆಮೇಲೆ ಇವರು ಪಾಪ
ಅದು ಫಾಲೋಅಪ್ದಾಗೆ ಇದ್ದೀವಿ ರೀ. ನಿನ್ನೆ ಸಹ ಅದಕ್ಕೆ ನಾನು ಪರಿ ಇದು ಪರಿಶೀಲನೆ ಮಾಡಿದ್ದೀನಿ ಸರ್. ಸರ್ವೆ ವರದಿ ಬಂದಿಲ್ಲ ಅಂತಂದರು. ಅದಕ್ಕೆ ಮತ್ತೆ ನಾನು ಇವಾಗ ಮತ್ತೆ ಜಸ್ಟ್ ರಟ್ಕಲ್ ಬರ್ಬೇಕಂತ ಇತ್ತು. ನಾನು ಅಲ್ಲಿದ್ದೆ ಹುಳುಗೇನ ಚಿಂಚೋಳಿ ಅಂತ ಹೋಗಿ ಬಂದೆ ಸರ್.
ಒಳ್ಳೇದು.
ಮತ್ತೆ ರೈತರದ್ದು ಒಂದು ಜಗಳ ದೊಡ್ಡ ಇಶ್ಯೂ ಆಗ್ತಾ ಇದೆ sir. Forty six sir number Pastapur ಅರಣ್ಯ ಅಂತ ಹೇಳಿ ಅವ್ರ ಅಂತಾರ, ನಮ್ಮ ಸಾಗುವಳಿ ಅಂತ ಇವ್ರ ಅಂತಾರ. ಅದು ಮತ್ತೆ ಆ ಜಗಳಕ್ಕೆ ಅಲ್ಲಿ ಹೋದೆ ಸರ್.
ಅದಕ್ಕೆ ಒಂದು ಒಂದು ಆ ವಿಷಯಕ್ಕೆ ಒಂದು ಎಂಟ್ರಿ ಆಗ್ತೀನಿ.
ಅದಕ್ಕೆ ಸ್ವಲ್ಪ ಹಾಂ ಎಸ್ ಸರ್, ಆಗಲಿ ಸರ್, ಪರವಾಗಿಲ್ಲ ಪರವಾಗಿಲ್ಲ.
ಏನಿದೆ ಮೇಡಮ್, ನಮ್ದು ಏನಿದೆ ಸಮಸ್ಯೆ? ಫಾರೆಸ್ಟ್ದವ್ರಿಗೆ ನಮ್ಗೆ ಜಗಳ ಎಲ್ಲಿದೆ ಅಂದ್ರೆ, ಅವ್ರೇನ್ ಕೇಳ್ತಾರೆ ಅಂದ್ರೆ ನಮ್ಮ ಫಾರೆಸ್ಟ್ ಭೂಮಿ ಅಂತ ಅವ್ರ ಅಂತಾರೆ.
ಹೌದು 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 Yes sir.
ನಾವೇನಂತೀವಿ, ಅವ್ರ ಫಾರೆಸ್ಟ್ ಭೂಮಿ ಅಲ್ಲ, deemed forest. Deemed forest ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ನಮ್ಮ ಕಂದಾಯ ಭೂಮಿಯನ್ನ ಅರಣ್ಯ ಬೆಳೆಸ್ತೀವಿ ಅಂತೇಳಿ ಈ ಭೂಮಿಯನ್ನ ಅವ್ರು ತಗೊಂಡಿರ್ತಕ್ಕಂಥದ್ದು.
ಹೌದು ಎಪ್ಪತ್ತೆರಡು ಎರಡು ಎಪ್ಪತ್ತೆರಡು ಎಸ್ ಸರ್.
ಹಾಗಾಗಿ ಅವ್ರು ಫಾರೆಸ್ಟ್ ಭೂಮಿ ಅಲ್ಲ. ಬಟ್ ಇವರು ನಮ್ಮ ಡೀಮ್ಡ್ ಫಾರೆಸ್ಟ್ ಅನ್ನ ಫಾರೆಸ್ಟ್ ಭೂಮಿ ಅಂತ ರೈತರಿಗೆ ಮೋಸ ಮಾಡ್ತಾರೆ. ನಾವು ನಂಬಕ್ಕಾಗಲ್ಲ ಮೇಡಮ್, ನಾವೇ ದಡ್ರಲ್ಲ, ನಮಗೂ ಗೊತ್ತಿದೆ.
ಇಲ್ಲ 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 ಸರ್.
ಎಪ್ಪತ್ತೈದರಿಂದ ಅವ್ರು ನಮ್ಮ ಕಂದಾಯ ಭೂಮಿನ ತಗೊಂಡಿದ್ದಾರೆ ಅವರು ಎಪ್ಪತ್ತೈದರಲ್ಲಿ, ನಮ್ಗೆ ಗೊತ್ತಿದೆ ಅದು ಕಾನೂನು ಅಂತ.
ಹೌದು ಸರ್, ನಾವೇ ಕೊಡ್ತೀವಿ, ನಾವೇ.
ಬಟ್ ಇವ್ರು ಆ ರೀತಿ ಮಾಡಿ ರೈತರಿಗೆ ಮೋಸ ಮಾಡ್ತಕ್ಕಂಥದ್ದು, ಈ ನಾಲ್ಕು ಎಕರೆ ಮೂರ್ ಎಕರೆ ಭೂಮಿ ಉಳುಮೆ ಮಾಡ್ತಕ್ಕಂಥ ರೈತರಿಂದ ಕಬ್ಜಾ ಹರ್ಕತ್ ಮಾಡಿ ಸುಳ್ಳು ಪೊಲೀಸ್ ಕೇಸ್ ಹಾಕಿ ಜೈಲಿಗೆ ಕಳಿಸ್ತಾರಂದ್ರೆ ನಾನು ಒಂದೇ ಮಾತನ್ನ ಬಯಸ್ತೀನಿ, ಮಾಡಿ ಉಳ್ತಕ್ಕಂಥ ಮೂರ್ ಎಕರೆ ಭೂಮಿ ಉಳುಮೆ ಮಾಡ್ತಕ್ಕಂಥ ರೈತರ ಮೇಲೆ ಕೇಸ್ ಹಾಕಕ್ ಬರ್ತಾರಲ್ಲ ಇವರು, ಇವ್ರ ಹತ್ರ ತಾಕತ್ತಿದ್ರೆ ಫಾರೆಸ್ಟ್ದವ್ರ ಹತ್ರ ನಮ್ಮ ಕರ್ನಾಟಕ ರಾಜ್ಯದ ಕಟ್ಟ ಕಡೆ ಗ್ರಾಮ ಆಗಿರ್ತಕ್ಕಂಥ ಮಕ್ಕಳ ಮಾರಾಟ ಏರಿಯಾ ಆಗಿರ್ತಕ್ಕಂಥ ಚಿಂಚೋಳಿ ತಾಲೂಕಾ ಕುಂಚಾರ ಧರ್ಮಸಾಗರ್ ಒಂಟಿ ಗುಡಿಸಿ ತಾಂಡ, ಅದು ಗಡಿ ಬಾರ್ಡರ್, ನಮ್ಮ ಕರ್ನಾಟಕದ ಭೂಮಿ, ನಮ್ಮ ಅರಣ್ಯ ಭೂಮಿ ನಲವತ್ತೊಂದು ಎಕರೆ ಇಪ್ಪತ್ತಾರು ಗುಂಟೆ ಅಧಿಕ ಭೂಮಿಯನ್ನ ಒತ್ತುವರಿ ಮಾಡಿದರೆ ತೆಲಂಗಾಣದವರು. ತಾಕತ್ತಿದ್ರೆ ಕೇಸ್ ಹಾಕಿ ಜೈಲಿಗೆ ಹಾಕ್ಲಿ ಅವ್ರು ಬೇಕಾದ್ರೆ. ಇದೇ ಕಬ್ಬಡ್ ಗುತ್ತಿ ಮುತ್ತೆ ತಪ್ಪು ತಿಳ್ಕೊಬೇಡ್ರಿ, ನಿಮ್ಗೆ ಅಲ್ಲಕ್ಕಾಗಲ್ಲ ನಾವು ಅಂತೀವಿ.
ಎಸ್ ಎಸ್ ಸರ್. ಇಲ್ಲ ಸರ್, ಹಂಗೇನಿಲ್ಲ, ಇಲ್ಲ
ಕಬ್ಬಡ್ ಗುತ್ತಿ ಮುತ್ತೆ ಫಾರೆಸ್ಟ್ ಭೂಮಿ ಇವತ್ತು ಒತ್ತುವರಿ ಮಾಡಿದಾರ, ಇಪ್ಪತ್ತೈದು ಎಕರೆಗೂ ಅಧಿಕ ಭೂಮಿ. ಯಾವ ಕೇಸ್ ಹಾಕಿದ್ರಿ ಅವ್ರ ಮೇಲೆ? ಈ ಫಾರೆಸ್ಟ್ ಅವರು ಎಲ್ಲಿ ಒತ್ತುವರಿ ಮಾಡಿರ್ತಾರೆ, ಯಾರ ಮೇಲೆ ಕಾನೂನು ಕ್ರಮ ಕೈಗೊಂಡ್ರು? ಅದು ನಿಜವಾಗ್ಲೂ ರಿಸರ್ವ್ ಫಾರೆಸ್ಟ್, ಡಿಮ್ಡ್ ಫಾರೆಸ್ಟ್ ಅಲ್ಲ ಅದು. ಆದ್ರೆ ಇವತ್ತು ಡಿಮ್ಡ್ ಫಾರೆಸ್ಟ್ ಅನ್ನ ತಗೊಂಡು ಈ ರೀತಿ ಮಾಡ್ತಕ್ಕಂಥ ಪದ್ಧತಿ ನಾವು ಒಪ್ಪಲ್ಲ ಮೇಡಮ್. ಇದನ್ನ ಹೇಳ್ತಾ ಅದೇ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಇದು ವಾಸ್ತವಿಕ ಸಂಗತಿಯನ್ನ ಈ ರೀತಿ ಇರತಕ್ಕಂಥದ್ದು ಅಂತ ಹೇಳ್ತಕ್ಕ ನಾನು ಬಯಸ್ತಾ ಇದ್ದೀನಿ.
ಇಲ್ಲ ಏನು ಕಾಕಿ
ಇದನ್ನ ತಾವು ದಯವಿಟ್ಟು ನಮ್ಮ ರೈತರೇನಿದೆ ಅದನ್ನ ಪ್ಲೀಸ್ ದಯವಿಟ್ಟು ಹಾದಿ ವಿಷಯಕ್ಕೆ ಸಂಬಂಧಪಟ್ಟಂಗ ನೀವು ಇವತ್ತ ನಾಳೆ ಎರಡು ದಿನದಲ್ಲಿ ಬಗೆಹರಿಸ್ರಿ ಬಗೆಹರಿಸ್ತೀರಿ ಅಂತ ಒಂದು ಆತ್ಮವಿಶ್ವಾಸ ಕೂಡ ನಮಗಿದೆ.
ಎಸ್ ಸರ್, ಮಾಡಿ ಇದು ಅಟೆಂಡ್ ಆಗ್ತದೆ.
ಒಂದ್ ವೇಳೆ ತಪ್ಪು ಅಂತ ಇಟ್ಕೊಳ್ರಿ, ಇಪ್ಪತ್ತಾರನೇ ತಾರೀಕು ಮಾತ್ರ ನೀವು ನಮಗೆ ಹೊಡೆದು ನೀವು ಜೈಲಿಗೆ ಕಳೆದ ಚಿಂತಿಲ್ಲ, ಇಲ್ಲಿಂದ ಬಿಟ್ಟು ಮಾತ್ರ ಜಾಗ ಕದರೋಲ್ಲ.
ಇಲ್ಲ, ಆ ಪ್ರಸಂಗ ಬರೋದಿಲ್ಲ.
ಇಟ್ಟೇ ಹೇಳ್ತದಿ. ಯಾಕ್ರಿ ನಾವಿಲ್ಲಿ ಜಾಗ ಬಿಟ್ಟು ಕದಲಕ್ಕಾಗಲ್ಲ.
ಆ ಲೆವೆಲ್
ಆ ಪರಿಸ್ಥಿತಿ ಬ್ಯಾಸರ ಆಗ್ಯದ ನಮಗೆ.
ಇಲ್ಲ, ನನ್ನ ರೈತರ ಮೇಲೆ ಯಾವಾಗ ಬರುತ್ತೆ.
ನಿಮ್ಮ ಮೇಲೆ ನಂಬಿಕೆ ಇದೆ ನಮಗೆ, ನಮಗೆ ನಂಬಿಕೆ ಇಲ್ಲ ಅಂತಿಲ್ಲ, ನಂಬಿಕೆ ಇದೆ. ಬಟ್ ಇದು ಸೆಟ್ಲ್ ಮಾಡ್ತಕ್ಕಂಥ ಒಂದು ಪ್ರಯತ್ನ ತಾವು ದಯವಿಟ್ಟು ಮಾಡ್ಬೇಕು.
ಆಯ್ತು ಆಯ್ತು, ಮಾಡ್ತೀನಿ ಮಾಡ್ತೀನಿ.
ಇನ್ನೊಂದು ಪಾಯಿಂಟ್ ಅನ್ನ ಹೇಳಕ್ಕೆ ಬಯಸ್ತೀನಿ. ಇದನ್ನ ಸ್ವಲ್ಪ ನಿಮ್ಮ ಬ್ಯಾಸರ ಮಾಡ್ಕೊಳ್ತೀರಿ, ಬ್ಯಾಸರ ಮಾಡ್ಕೊಳ್ಬೇಡಿ.
ಇಲ್ಲ, ಮಾಡ್ತೀನಿ ಮಾಡ್ತೀನಿ.
ಇದು ಅದೇನಂತಾರಲ್ಲ, ಆ ಲೋಕರುಡಿ ಮಾತನ್ನಾಗಿದೆ ಈ ಪರಿಸ್ಥಿತಿ.
ಹೇಳ್ಬೋದು.
ಹೇಳ್ತೀನಿ, ಮಕ್ಕಳ ಮದುವೆಗಾಗಿ, ಇವತ್ತು ಮಕ್ಕಳ ಶಿಕ್ಷಣಕ್ಕಾಗಿ, ಇವತ್ತು ನನಗೆ ಗೊತ್ತಿದ್ದ ಪ್ರಕಾರ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಕಾಳಗಿ ತಾಲೂಕ ಎರಡು ಮತ್ತೆ ಚಿಂಚೋಳಿ ತಾಲೂಕ ಮೂರು ಮದುವೆಗಳನ್ನ ನೆಂಟಸ್ತನ ಖರ್ಚಾಗಿ ಸರ್ವೆ ಮಾಡಿ ಹೊಲ ಮಾರಾಟ ಮಾಡಿದರೆ, ಸರ್ವೆ ಮಾಡಕ್ಕೆ ಅರ್ಜಿ ತುಂಬಿದರೆ ಯಾವುದೇ ಕಾರಣಕ್ಕೂ ಸರ್ವೆ ಆಗ್ಲಾರಂತ ರೀತಿಯಲ್ಲಿ ಟಿಪ್ಪಣಿ ಇಲ್ಲ ಅಂತ ನೆಪ ಹೇಳಿ ನಲ್ವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಹಣ ರೈತರಿಂದ ಸುಲಿಗೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಸರ್ವೆ ಆಗ್ಲಾರ್ದ ಕಾರಣಕ್ಕಾಗಿ ಇವತ್ತು ಯಾವುದೇ ಕಾರಣಕ್ಕೂ ಹೊಲ ರಿಜಿಸ್ಟ್ರೇಷನ್ ಆಗ್ಲಾರ್ದ ಕಾರಣಕ್ಕಾಗಿ ಅದನ್ನ ಪೆಂಡಿಂಗ್ ಬಿದ್ದಿರೋ ನೆಂಟಸ್ತನಗಳನ್ನ ಕ್ಯಾನ್ಸಲ್ ಆಗಿ ಇವತ್ತು ವಾಗ್ದಾನ ಹರಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಡವರ ಮಕ್ಕಳು, ಕೂಲಿಕಾರ ಮಕ್ಕಳು, ರೈತರ ಮಕ್ಕಳು ಇದು ಯಾವ ಮಟ್ಟಕ್ಕೆ ಹೋಗಿ ಮುಟ್ತಾ ಇದೆ ಅಂದ್ರೆ, ಒಬ್ಬ ಮದುವೆ ಆಗಿರ್ತಕ್ಕ ಗಚ್ಚಾಗಿರ್ತಕ್ಕಂಥ ನೆಂಟಸ್ತನಾಗಿರ್ತ ನೆಂಟಸ್ತನ ಮುರಿದು ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಕೈ ಆಗ್ತಾ ಇದಾರೆ. ಆ ರೈತರು ಚಿಗುಪ್ಸೆಗೊಂಡು ಸಾಯ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗ್ತದೆ. ಇದಕ್ಕೆ ನೇರವಾಗಿ ನೈತಿಕ ನೈತಿಕ ಹೊಣೆ ಹೊತ್ತು ಆ ಸರ್ವೆ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ದಾಖಲೆ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ನಿಮ್ಮ ಹತ್ರ ಒತ್ತಾಯನ ಮಾಡ್ತಾ ಇದೀವಿ, ವಿನಂತಿಯನ್ನ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ದೇಶಕ್ಕೆ ಅನ್ನ ಆಗ್ತಕ್ಕಂಥ ಅನ್ನದಾತ ರೈತರು ಇವತ್ತು ಆ ರೈತರ ಹಿತವನ್ನ ಕಾಪಾಡ್ತಕ್ಕಂಥ ಆದ್ಯ ಕರ್ತವ್ಯ ಸರ್ವೆ ಅಧಿಕಾರಿಗಳನ್ನ ಮರ್ತಿದ್ದಾರೆ ಅಂತಕ್ಕಂಥ ಮಾತಾಡಬೇಕು. ಒಂದು ನಿಮ್ ಗಮನಕ್ಕೆ ತರಕ್ಕೆ ನಾನು ಬಯಸ್ತೀನಿ, ಬಹುತೇಕ ನಿಮ್ಗೆ ಗೊತ್ತಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾವ ಸರ್ವೆ ಡಿಪಾರ್ಟ್ಮೆಂಟಿನ ಕಮಿಷನರ್ ಏನಿದ್ದಾರೆ ಮಂಜುನಾಥ್ ಸರ್ ಅವರು ಮೊದಲು ಯಾದಗಿರಿ ಡಿ ಸಿ ಇದ್ರು, ಅವರೇ ಸ್ವತಃ ಕಮಿಷನರ್ ಆಗಿದ್ದಾರೆ. ಅವ್ರಿಗೆ ಮೊನ್ನೆ ಭೇಟಿ ಮಾಡಿದಾಗ ಒಂದೇ ಮಾತು ಏನಂತ ಹೇಳಿದ್ರು ಅಂತ ಕೇಳಿದ್ರೆ, ಯಾವುದೇ ಕಾರಣಕ್ಕೂ ಮೊನ್ನೆ ಸರ್ಕಾರದಿಂದ ಡೈರೆಕ್ಷನ್ ಕೊಟ್ಟಿದೆ, ಟಿಪ್ಪಣಿಗಾಗಿ ಅಲೆದಾಡ್ತಕ್ಕಂಥ ಪ್ರಶ್ನೆ ಇಲ್ಲ, ಟಿಪ್ಪಣಿಗಾಗಿ ರೊಕ್ಕ ಕೊಡ್ಬೇಕಂತ ಪ್ರಶ್ನೆ ಇಲ್ಲ. ಟಿಪ್ಪಣಿಗೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ರೈತರು ಅರ್ಜಿ ಸಲ್ಲಿಸಿದ್ರೆ ಆ ಸರ್ವೆ ಡಿಪಾರ್ಟ್ಮೆಂಟ್ನವರು ಮತ್ತೆ ಎ ಡಿ ಎಲ್ ಆರ್ ಕೂಡಿ ಪಿ ಡಿ ಎಲ್ ಆರ್ ಕಳಿಸ್ಕೊಟ್ಟು ತಕ್ಷಣವೇ ಅದನ್ನ ಆ ಟಿಪ್ಪಣಿಯನ್ನ ತಯಾರಿ ಮಾಡಿ ಮಂಜೂರಿ ಮಾಡಿಕೊಡಕ್ಕೆ ನಯ ಪೈಸೆ ಹಣ ಕೊಡ್ಬೇಕಾಗಿಲ್ಲ. ಅದು ತಯಾರಿ ಮಾಡಕ್ಕೆ ಸ್ವತಃ ಆದೇಶನ ಹೊರಡಿಸಿರ್ತಕ್ಕಂಥ ಕಾಪಿ ಬಹುತೇಕ ಮೇಲಿನಲ್ಲಿ ಅದ ಅಂತಕ್ಕಂಥ ನನ್ನ ಭಾವನೆ. ಮೊನ್ನೆ ಡಿ ಸಿ ಮೇಡಮ್ ಅವರು ಕೂಡ ಈ ವಿಷಯನ ಗಮನಿಸಿದ್ದಾರೆ. ಆ ಕಾರಣಕ್ಕೆ ನಿಮಗೂ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ, ಆ ರೀತಿ ರೈತರು ಯಾವ ಕ್ರಿಶ್ಚಿಯನ್ ಮಷೀನ್ ದಲ್ಲಿ ಕಬ್ಬು ಕೊಟ್ಟರೆ ಏನ್ ಹಿಂಡಿ ಒಕ್ಕಾಡ್ತು, ಆ ರೀತಿ ರೈತರಿಗೆ ಹಿಂಡತಕ್ಕಂಥ ಪರಿಸ್ಥಿತಿ ಸರ್ವೆ ಡಿಪಾರ್ಟ್ಮೆಂಟ್ ಹೊಲಸಾಗಿದೆ ಅಂತಕ್ಕಂಥ ಮಾತನ್ನ ನಿಮ್ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೀನಿ. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಕೇಳಿದ್ರೆ, ನೀವೊಬ್ಬ ಮಹಿಳಾ ತಹಸೀಲ್ದಾರ್ ಅಧಿಕಾರಿಗಳಾದರೂ ಕೂಡ ಅನ್ನದಾತ ರೈತರು, ಕಾರ್ಮಿಕರು, ದುಡಿಯುವ ವರ್ಗ ಜನರು ನೆರವನ್ನ ಅವ್ರ ಕಷ್ಟ ಸುಖನ ಅನು ಅನುಸರಿಸಿ ಅವ್ರ ವಾಸ್ತವಿಕವಾಗಿ ಮಾನವೀಯತೆ ದೃಷ್ಟಿಕೋನದಿಂದ ನೀವು ಹೆಜ್ಜೆ ಹಾಕ್ತಕ್ಕಂಥ ಒಬ್ಬ ಒಳ್ಳೆ ಅಧಿಕಾರಿಗಳಿದ್ರು ಕೂಡ ಅವ್ರು ಮಾಡಿದ ಬದ್ಮಾಸ್ಗಿರಿಯಿಂದ, ಅವ್ರು ಮಾಡಿದ ತಪ್ಪಿನಿಂದ ನಿಮಗೂ ಕೂಡ ಕೆಟ್ಟ ಹೆಸರು ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದ.
ಆ ಕಾರಣಕ್ಕೆ ತಪ್ಪು ಯಾರು ಮಾಡಿರ್ತಾರೋ ಆ ತಪ್ಪು ಮಾಡಿದವ್ರ ಮೇಲೆ ಶಿಕ್ಷೆ ಆಗ್ಬೇಕು ಅಂತಕ್ಕಂಥ ವಿನಂತಿಯನ್ನು ನಿಮಗೆ ಮಾಡಕ್ಕೆ ನಾವು ಬಯಸ್ತಾ ಇದೀವಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತಾ ಇದೀನಿ. ಆ ಕಾರಣಕ್ಕಾಗಿ ನಂಬರ್ ಒನ್, ರಟ್ಕಲ್ನಲ್ಲಿ ಏನು ಈಗ ಆಲ್ರೆಡಿ ನೀವು ಒಂದು ಪ್ರಯತ್ನ ಮಾಡಿದ್ರಿ, ರೈತರ ಜಮೀನಿಗೆ ಹೋಗ್ತಕ್ಕಂಥ ಹೊಲ, ಆ ಹೊಲಕ್ಕೆ ದಾರಿ ಇಲ್ಲ, ಆ ದಾರಿ ಬಂದಾಗಿದೆ, ಮುಂಗಾರು ಬಿತ್ತನೆ ಪ್ರಾರಂಭ ಆಗಿದೆ. ಹಾಗಾಗಿರೋ ಬಿತ್ತನೆಗೆ ಹೋಗಾಗ ನೀವು ಅದಕ್ಕಿಂತ ಮೊದಲು ಒಂದು ಆದೇಶ ಮಾಡಿದ್ರಿ, ಆ ರೈತರ ಅರ್ಜಿಯನ್ನ ತಗೊಂಡಿದ್ರಿ, ಅರ್ಜಿ ತಗೊಂಡು ಸರ್ವೆ ತಕ್ಷಣನೇ ಮಾಡ್ಬೇಕು, ಬಿತ್ತಣಿಕೆ ಟೈಮಲ್ಲಿ ರೈತರಿಗೆ ತೊಂದರೆ ಆಗ್ಬಾರ್ದು, ಗಲಾಟೆ ಆಗ್ಬಾರ್ದು, ಲ್ಯಾಂಡ್ ಆರ್ಡರ್ನ ಪ್ರಾಬ್ಲಮ್ ಆಗ್ಲಾರ್ದಂತ ರೀತಿಯಲ್ಲಿ ಇದನ್ನ ರೈತರಿದ್ದನ್ನ ಕಾಪಾಡಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಒಂದು ಆದೇಶ ಹೊರಡಿಸಿ ಸರ್ವೆ ಡಿಪಾರ್ಟ್ಮೆಂಟ್ಗಳಿಗೆ ಅದನ್ನ ಅರ್ಜಿ ನೀವು ನಿಮ್ಮ ಆದೇಶ ಕೊಟ್ಟು ಕೊನೆಗೆ ಆರ್ ಐ ಅವರಿಗೆ ಹೇಳಿ ಆರ್ ಐ ಅವರಿಗೆ ಒಂದು ಆದೇಶ ಕೊಟ್ಟು ನಿನ್ನೆಲ್ಲ ಪಂಚನಾಮೆ ಮಾಡ್ಕೊಂಡು ಬಂದಿರತ್ತೆ. ಇದನ್ನು ನೀವು ಮಾಡಿರ್ತಕ್ಕಂಥ ಪ್ರಯತ್ನ ಸ್ವಾಗತ ಮಾಡ್ತೀವಿ ಬಹಿರಂಗವಾಗಿ, ಅದು ತಪ್ಪಲ್ಲ, ಒಳ್ಳೆ ಪ್ರಯತ್ನ ಮಾಡಿದ್ರಿ. ಆದ್ರೆ ಇವತ್ತೇನಾಗಿದೆ, ಅದನ್ನು ಯಾವುದೇ ಕಾರಣಕ್ಕೂ ಸರ್ವೆ ಅಧಿಕಾರಿಗಳೇನಿದ್ದಾರೆ ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತೇಳಿ ಆ ಭಾಗದ ರೈತರಿಗೆ ಚಳ್ಳಿ ಹಣ ತಿನ್ಸ್ತಕ್ಕಂಥ ಈ ಬದ್ಮಾ ಸರ್ವೆ ಅಧಿಕಾರಿಗಳೇನಿದಾರಲ್ಲ, ನಾವು ಸುಮ್ ಕೊಡಕ್ಕಾಗಲ್ಲ, ಅವ್ರ ಮೇಲೆ ಒದಿಬೇಕಂತಕ್ಕಂಥ ಮಾತನ್ನು ಬಹಿರಂಗವಾಗಿ ಹೇಳಕ್ಕೆ ನಾವು ಬಯಸ್ತಾ ಇದೀವಿ. ಆ ಕಾರಣಕ್ಕೆ ತಾವು ದಯವಿಟ್ಟು ಇವತ್ತು ಅಥವಾ ತಪ್ಪಿದ್ರೆ ನಾಳೆ ಊರಿಲ್ಲಕ್ಕಾದ್ರೂ ಸಾರ್ವಜನಿಕವಾಗಿ ಗಲಾಟೆ ಆಗ್ಲಾರ್ದಂತ.
ನಿಮ್ಮ ಏನು ಬಿತ್ತಣಿಗೆ ಕೆಲಸಕ್ಕೆ ಈಗಾಗಲೇ ನುಗ್ಸೆಟ್ಟಿ ಸರ್ ಅವರು ಹೇಳಿರುವ ಹಾಗೆ ಬಿತ್ತಣಿಗೆ ಕೆಲಸ ಅಡೆತಡೆ ಆಗುವಂತಹ ಇದು ಇಂಪಾರ್ಟೆಂಟ್ ಟಾಸ್ಕ್ ಕೂಡ ಇದೆ ಸರ್. ಇದನ್ನು ನಾನು ಫಾರ್ಟಿ ಏಟ್ ಅವರ್ಸ್ ಅಂತ ಹೇಳಿದ್ದೀನಿ. ಅದು ಟ್ವೆಂಟಿ ಟ್ವೆಂಟಿ ಫೋರ್ ಅವರ್ಸ್ ನಾನು ನಿಮ್ಮ ಪರಿಹಾರ ಕೊಡ್ತೀನಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ ಸರ್. ನಮಸ್ಕಾರ.